ದೈವಜ್ಞ ಬ್ರಾಹ್ಮಣ ಸಮಾಜದ ಮಠದ ಪರಂಪರೆಯಲ್ಲಿ ಬುಧವಾರದಿಂದ ಹೊಸ ಅಧ್ಯಾಯ ಆರಂಭವಾಗಿದೆ ಶ್ರೀ ಕ್ಷೇತ್ರ ಕರ್ಕಿಯ ಜ್ಞಾನೇಶ್ವರಿ ಪೀಠದಲ್ಲಿ ನೂತನ ಶ್ರೀಗಳ ಶಿಷ್ಯ ಸ್ವೀಕಾರ ಮಠದ ಆವರಣದಲ್ಲಿ ವಿಜೃಂಭಣೆಯಿಂದ ಜರುಗಿತು ಹೊನಾವರ ತಾಲೂಕಿನ ಶ್ರೀ ಕ್ಷೇತ್ರ ಕರ್ಕಿಯ ಜ್ಞಾನೇಶ್ವರಿ ಪೀಠದಲ್ಲಿ ದೈವಜ್ಞ ಬ್ರಾಹ್ಮಣ ಸಮಾಜದ ಉತ್ತರಾಧಿಕಾರಿಯನ್ನಾಗಿ ನಿಯೋಜಿಸಲು ನಿಶ್ಚಯಿಸಿದ ವಟುವಿನ ಸನ್ಯಾಸ ಸ್ವೀಕಾರ ಕಾರ್ಯಕ್ರಮ ಬುಧವಾರ ಮಠದ ಆವರಣದಲ್ಲಿ ವಿಜೃಂಭಣೆಯಿಂದ ಜರುಗಿತು ಈ ಕಾರ್ಯಕ್ರಮವು ಶೃಂಗೇರಿ ಜಗದ್ಗುರುಗಳ ಪರಮಾನುಗ್ರಹದಿಂದ ಸಮಾಜದ ಗುರುವರಿಯರಾದ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳ ಮಾರ್ಗದರ್ಶನ ಹಾಗೂ ಅವರ ಅಮೃತ ಹಸ್ತಗಳಿಂದ ಸಂಪನ್ನಗೊಂಡಿತು ಏಪ್ರಿಲ್ ಒಂದು ಮತ್ತು ಎರಡರಂದು ವಿವಿಧ ಧಾರ್ಮಿಕ ಕಾರ್ಯಕ್ರಮ ನಡೆಯಿತು ಬುಧವಾರ ಸಮಾಜದ ವತಿಯಿಂದ ಗೌರವ ಸಮರ್ಪಣೆ ನಡೆಯಿತು ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳು ನನ್ನ ಬಹುಕಾಲದ ಸಂಕಲ್ಪ ಶ್ರೀದೇವಿ ಪೂರ್ಣಗೊಳಿಸಿದ್ದಾಳೆ ಸನ್ಯಾಸ ಸ್ವೀಕಾರಕ್ಕೆ ಸನ್ನಿವೇಶ ಸೃಷ್ಟಿ ಮಾಡಿದ್ದಳು ಕಳೆದ ಮೂರು ವರ್ಷಗಳಿಂದ ವಿಷಯ ಪ್ರಸ್ತಾಪವಾಗಿತ್ತು ಕೊರೋನಾ ಕಾರಣದಿಂದ ಕಾರ್ಯಕ್ರಮ ವಿಳಂಬವಾಯಿತು

ಸನ್ಯಾಸ ಸ್ವೀಕರಿಸಿದ ಶ್ರೀಮಠದ ನೂತನ ಉತ್ತರಾಧಿಕಾರಿಯಾದ ಶ್ರೀ ಸುಜ್ಞಾನೇಶ್ವರ ಭಾರತಿ ಮಹಾಸ್ವಾಮೀಜಿಯವರು ಮಾತನಾಡಿ ಭವ್ಯ ದೇವಾಲಯ ಗುರುಪೀಠ ಚಿತ್ರ ವೇದಶಾಲೆ ಶ್ರೀದೇವಿಯ ಅನುಗ್ರಹ ಗುರುಕೃಪೆಯಿಂದ ಸಾಧ್ಯವಾಗಿದೆ ಮೂಲ ಗುರುಗಳು ವೃಕ್ಷವಿದ್ದಂತೆ ಉಳಿದ ಗುರುಗಳು ವೃಕ್ಷದ ಕೊಂಬೆಯಂತೆ ಮಠದಿಂದ ಬಡವರಿಗೆ ಸಮಾಜಕ್ಕೆ ಅನೇಕ ಕಾರ್ಯಗಳಾಗಿ ಉನ್ನತ ಮಟ್ಟಕ್ಕೇರುವಂತಾಗಿದೆ ಗುರುವಿನ ಮಾರ್ಗದರ್ಶನ ಸಂಕಲ್ಪದಂತೆ ಕಾರ್ಯ ಮಾಡಲು

संतोष माराले दर्शन करता प्रथम ते जगदमे आम्हाला आमेल मार्ग संसार मार्ग धार्मिक गुरू असा म्हणून प्रथम आमक बालेपणाक सांगितले जे आम्ही त्यांनी तिथे लक्षात घेतले नाशील नंतर अनेक पटी देवी स्वतः सांगितले की आमेल मार्ग हे मार्गाने काढणार का धर्म मार्गावर संस्थानचे धर्मगुरुजी आशिले त प्रस्थापन केले देवी झाले सांगते असा की आम्हाला धर्म मार्गावर धर्म मार्गावर ಸಂಸ್ಕೃತ ಪ್ರಾಧ್ಯಾಪಕ ಪತಂಜಲಿ ವೀಣಾಕರ್ ಮಾತನಾಡಿ ಸನ್ಯಾಸ ಸ್ವೀಕಾರ ಎಂದರೆ ತಮ್ಮ ಕುಟುಂಬವನ್ನು ಜೊತೆಗೆ ಸ್ವಾರ್ಥ ಕ್ರೋಧ ಎಲ್ಲವನ್ನೂ ತ್ಯಜಿಸಿ ಬರುವಂಥದ್ದಾಗಿರುತ್ತದೆ ಆದರೆ ನಾವು ಇಂದು ನಮ್ಮ ಸಂಸಾರ ತಾಪತ್ರಯಗಳನ್ನು ಅವರ ಬಳಿ ನಿವೇದನೆ ಮಾಡುತ್ತೇವೆ ಅಂತಹದ್ದು ನಡೆಯಬಾರದು ಎಂದರು ವೇದಿಕೆಯಲ್ಲಿ ಧಾರವಾಡದ ಸಂಸ್ಕೃತ ಪಾಠಶಾಲೆ ಮುಖ್ಯಸ್ಥ ವೇದಬ್ರಹ್ಮ ರಾಜೇಶ್ವರ ಶಾಸ್ತ್ರಿ ದೈವಜ್ಞ ಬ್ರಾಹ್ಮಣ ಮಠ ಟ್ರಸ್ಟ್ ಉಪಾಧ್ಯಕ್ಷ ಆರ್ ಎಸ್ ರಾಯ್ಕರ್ ಪಿ ರಾಯ್ಕರ್ ಮೊದಲಾದವರು ಉಪಸ್ಥಿತರಿದ್ದರು ಸಾವಿರಾರು ಸಂಖ್ಯೆಯಲ್ಲಿ ಸಮಾಜ ಬಾಂಧವರು ಪಾಲ್ಗೊಂಡಿದ್ದರು ನಂತರ ಅನ್ನ ಸಂತರ್ಪಣೆ ನಡೆಯಿತು ನಾಗರಾಜ್ ನಾಯ್ಕ್ ನುಡಿಸಿರಿ